ಬಣ್ಣ ಪೈಂಟ್ ಕಾರ್ಮಿಕರ ಸಂಘದಿಂದ ಕೆಚ್ಚದೆಯ ಕನ್ನಡತಿ ಅಕ್ಕ ಅನುಗೆ ಸನ್ಮಾನ ಶಿಡ್ಲಘಟ್ಟ ನಗರದಲ್ಲಿರುವ ಶಿಡ್ಲಘಟ್ಟ ತಾಲೂಕು ಬಣ್ಣ ಪೈಂಟ್ ಕಾರ್ಮಿಕರ ಸಂಘದ ವತಿಯಿಂದ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಹರಿಕಾರಣಿ ಸಮಾಜ ಸೇವಕಿ ಕೆಚ್ಚದೆಯ ಕನ್ನಡತಿ ಅಕ್ಕ ಅನೂರವರಿಗೆ ಅಭಿನಂದನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮ ಉದ್ಘಾಟನೆಯನ್ನು ಅಕ್ಕ ಅನೂರವರು ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡಿದರು ಒಬ್ಬ ಯುವತಿ ಮನೆಯಿಂದ ಹೊರ ಹೋದರೆ ಮನೆಯವರಿಗೆ ಚಿಂತೆ ಮಗಳು ಅದ್ಯಾವಾಗ ಮನೆಗೆ ಮರಳುತ್ತಾಳು ಎಂದು ಆದರೆ ಇದೀಗ ಕಾಲ ಬದಲಾಗಿದೆ ಪುರುಷನಷ್ಟೇ ಮಹಿಳೆಯೂ ಧೈರ್ಯಶಾಲಿ ಸಾಧನೆ ವಿಚಾರದಲ್ಲಿ ಪುರುಷನನ್ನೂ ಮೀರಿ ನಿಂತಿದ್ದಾಳೆ ಇಲ್ಲೊಬ್ಬ ಹೆಣ್ಣು ಮಗಳು ಮನೆಯಿಂದ ಆಚೆ ಬಂದು ತನ್ನದೇ ಆದ ಒಂದು ಆರ್ಮಿ ಕಟ್ಟಿಕೊಂಡು ರಾಜ್ಯದ ಸರ್ಕಾರಿ ಕನ್ನಡ ಶಾಲೆಗಳ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಂತಿದ್ದಾಳೆ ತಂಡದ ಯುವಕರನ್ನು ಯೋಧರೆಂದೇ ಸಂಬೋಧಿಸುವ ಈ ಹುಡುಗಿಯ ಹೆಸರು ಅನು ಇವರನ್ನು ಎಲ್ಲರೂ ಅಕ್ಕ ಅನು ಎಂದೇ ಕರೀತಾರೆ ಸಮಾಜ ಸೇವಕಿ ಕನ್ನಡದ ಕೆಚ್ಚತೆಯ ಕನ್ನಡತಿ ಅಕ್ಕಾನು ಹಾಗೂ ತಂಡದವರಾದ ಗಣೇಶ್ ಕುಮಾರ್ ಪ್ರಜ್ವಲ್ ಚಂದಶಾಲ್ ಅಕ್ಷಯ್ ಕುಮಾರ್ ಸುದೀಪ್ ನಂಜನಗೂಡು ಶಿವು ಕುಂಚಗೇರಿ ಬಸವರಾಜ ಕೊಪ್ಪಳ ವಿವೇಕ್ ಕುರಗೋಡು ಇವರಿಗೆ ಶಿಡ್ಲಘಟ್ಟ ತಾಲ್ಲೂಕು ಬಣ್ಣ ಗಾರೆ ಕಾರ್ಮಿಕರ ಸಂಘದ ವತಿಯಿಂದ ಸನ್ಮಾನ ಮಾಡಿದರು ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಮಿಕ ನಿರೀಕ್ಷಕರಾದ ಶಬಾನ ಅಬ್ನಿ ಶಿಡ್ಲಘಟ್ಟ ಕಾರ್ಮಿಕ ನಿರೀಕ್ಷಕರಾದ ವಿಜಯಲಕ್ಷ್ಮಿ ಬಣ್ಣ ಮತ್ತು ಗಾರೆ ಕಾರ್ಮಿಕರ ಸಂಘದ ಅಧ್ಯಕ್ಷ ವೆಂಕಟರಮಣಪ್ಪ ಗೌರವಾಧ್ಯಕ್ಷ ಮುನಿರಾಜು ಉಪಾಧ್ಯಕ್ಷ ನಟರಾಜು ಪ್ರಧಾನ ಕಾರ್ಯದರ್ಶಿ ಬಾಬು ಖದಾಂಚಿ ಸುಬ್ರಹ್ಮಣಿ ಸದಸ್ಯರಾದ ಕುಪ್ಪೇನಹಳ್ಳಿ ಮಂಜುನಾಥ್ ಚಿಕ್ಕದಾಸರಹಳ್ಳಿ ಲೋಕೇಶ್ ಮರಗೆಲಸ ತಾಲೂಕು ಅಧ್ಯಕ್ಷ ಪ್ರದೀಪ್ ದೀಪು ಹಾಗೂ ತಾಲೂಕು ಬಣ್ಣ ಪೈಂಟ್ ಕಾರ್ಮಿಕರ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು ವರದಿ ನವೀನ್ ಕುಮಾರ್ ಎಸ್ಎಲ್ ಸೊರಕಾಯಲಹಳ್ಳಿ ನಾನು ಕಾರ್ಯಕ್ರಮಗಳಿಗೆ ತುಂಬಾ ಹೋಗಲ್ಲ ತುಂಬಾ ಸರಳ ಮತ್ತು ವಿರಳ ಕಾರ್ಯಕ್ರಮಗಳಿಗೆಲ್ಲ ಹೋಗ್ತೀನಿ ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಇದು ಮೊದಲೇ ಸಾರಿ ಅಂದ್ರೆ ಎರಡನೇ ಸಾರಿ ಸರ್ ಬರ್ತಾ ಇದ್ದೀವಿ ಸುಮಾರು ಮೂರು ವರ್ಷದಿಂದನೇ ಅದೇ ಕೊಡ್ತೀನಿ ಈ ಮಾಲೂರು ನೀರು ಆಸೆಲ್ಲ ಬರ್ತು ಮಾಡಿದ್ವಿ ಅದಾದ ನಂತರ ಎಂಟು ತಿಂಗಳ ಹಿಂದೆ ಮೊದಲ ಚಿಂತಾಮಣಿ ಅಂತ ಮೇಲೆ ಕೂಡ ಕೆಲಸ ಮಾಡಿದ್ವಿ ಇವಾಗ ನಿಮ್ಮ ಸಿಗ್ಲಘಟ್ಟದ ಬಸ್ನಳ್ಳಿ ಗ್ರಾಮಕ್ಕೆ ಬಂದಿದ್ದರಲಿ ಅಂತ ನಾನು ಅಂದ್ಕೊಂಡಿದ್ದಿಲ್ಲ ಇಷ್ಟು ಜನಗಳಿಗೆ ನಾನು ಗೊತ್ತು ಅಂತ ಯಾಕಂದರೆ ಮೂಲತಃ ನಾನು ಉತ್ತರ ಕರ್ನಾಟಕದ ಈ ಕಲ್ಯಾಣ ಕರ್ನಾಟಕ ಇದ್ದಿಲ್ಲ ಹೈದರಾಬಾದ್ ಕರ್ನಾಟಕ ಆ ಭಾಗದ ಒಂದು ಹೆಣ್ಣು ಅಂದರೆ ರಾಯಚೂರು ಜಿಲ್ಲೆಯ ಚಿನ್ನನೂರು ತಾಲೂಕಿನ ಚಿಕ್ಕಬೇರಿಗೆ ಎನ್ನುವ ಒಂದು ಗುಗ್ರಾಮದ ಯುವತಿಯನ್ನು ಇಷ್ಟು ದೂರ ಕರ್ಕೊಂಡು ಇಷ್ಟು ದೊಡ್ಡ ಪಟ್ಟಣದಲ್ಲಿ ನಮಗೆ ಇಷ್ಟೆಲ್ಲ ನೀವು ಅಭಿನಂದನ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀರಾ ನನಗೆ ತುಂಬ ಖುಷಿಯ ವಿಚಾರ ಯಾಕೆಂದ್ರೆ ನಾನು ಇನ್ನೊಂದು ಪ್ರಮುಖ ರೆತಕ್ಕೆ ಬರೋ ಸಣ್ಣ ನನಗೆ ನನ್ನ ತಂಡ ಅಂತ ಹೇಳ್ಬೋದು ಯಾಕೆಂದ್ರೆ ವಿಶೇಷವಾಗಿ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ರತ್ನ ಹೇಳ್ತೀನಿ ನಾನು ಈವರೆಗೆ ಸುಮಾರು ನೂರ ನಲವತ್ತೊಂದು ಶಾಲೆಗಳಿಗೆ ಸೇವೆ ಮಾಡಿದ್ದೀನಿ ಆದರೆ ರಾಜ್ಯದ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಸುಣ್ಣ ಬಣ್ಣ ಆಗಿರ್ಬೋದು ಶಾಲಾ ಸ್ವಚ್ಛತಾ ಆಗಿರ್ಬೋದು ಶಾಲಾ ಮಕ್ಕಳಿಗೆ ಬೇಕಾಗಿರುವಂಥ ಆಟೋಪಕರಣ ಪೀಠೋಪಕರಣ ಆಗಿರ್ಬೋದು ಮತ್ತು ಗೋಶಾಲೆಗಳಿಗೆ ಭೇಟಿ ನೀಡುವುದಾಗಿರ್ಬೋದು ಸ್ವಚ್ಛ ಭಾರತ ಅಭಿಯಾನದ ಶುಚಿತ್ವದ ಬಗ್ಗೆ ಆಗಿರ್ಬೋದು ಮತ್ತು ಗ್ರಾಮ ಸ್ವಚ್ಛತೆ ಆಗಿರ್ಬೋದು ಈ ಥರ ಸುಮಾರು ಅಭಿಯಾನಗಳನ್ನು ಮಾಡ್ತಾ ಇದು ಜೂನ್ ಮುಕ್ತ ಕರ್ನಾಟಕ ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ಸುಮಾರು ಅಭಿಯಾನಗಳನ್ನು ಮಾಡ್ತೀವಿ ಜೊತೆ ಜೊತೆಯಲ್ಲಿ ಕಾಡು ಬೆಳೆಸಿ ಮಾಡಿರ್ಬೋದು ಮತ್ತು ಈ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳು ಯಾವ ಥರ ಅಸ್ಪಿತ್ಯರಾಗಬಹುದು ಅಲ್ಲಿ ಹೋಗಬೇಕು ಅಂತ ಅದನ್ನೇ ಅಡ್ವಾನ್ಸ್ ಆಗಿಯೇ ಮಕ್ಕಳಲ್ಲಿ ಒಂದು ಪರಿಕಲ್ಪನೆಯನ್ನು ಹೊಂದಿಸ್ತಾ ಇದೆ ಏಕೆಂದರೆ ಕಂಪ್ಯೂಟರ್ ಯುದ್ಧದಲ್ಲಿ ಕನ್ನಡ ಮೀಡಿಯಂ ಮಕ್ಕಳಿಗೆ ತುಂಬಾ ಅಡ್ಡ ಆಗ್ತಿರ್ಬಹುದು ಆದ್ರಿಂದ ಎಲ್ಲರೂ ನಿರುದ್ಯೋಗದಿಂದ ವಂಚಿತರಾಗಬೇಕು ಉದ್ಯೋಗಕ್ಕೆ ಬರಬೇಕನ್ನೋದು ಅನ್ನೋದು ನನ್ನ ಮುಖ್ಯ ಉದ್ದೇಶ ಶಿಕ್ಷಣದಿಂದ ವಂಚಿತರಾದ ಜನಗಳು ವಿವಾಹಕ್ಕೆ ಆಗಿರ್ಬೋದು ದುಚ್ಚಟಗಳಿಗೆ ಆಗಿರ್ಬೋದು ಕೋಲಿತನ ಮೋಜು ಮಸ್ತಿ ಕೆಲವು ಜನ ಬೇರೆ ಬೇರೆ ಇದರಲ್ಲಿ ತೊಡಗ್ತಾ ಇದ್ದಾರೆ ಇದಕ್ಕೆಲ್ಲ ಪ್ರಮುಖ ಕಾರಣ ಏನಂದ್ರೆ ಶಿಕ್ಷಣದಿಂದ ವಂಚಿತರಾದಂಥ ಜನಗಳು ಥರ ಆಗ್ತಿರೋದ್ರಿಂದ ಕನ್ನಡ ಶಾಲೆಗಳು ಬರಬೇಕು ಕನ್ನಡ ಶಾಲೆಗಳು ಬೆಳೆಯಂತ ಇದು ಕಟ್ಟಿಬಹುದು ಮಾಡ್ತಾ ಇದ್ದೀವಿ ಪ್ರಮುಖವಾಗಿ ನಾನು ವಾತಾವರಣದಲ್ಲಿ ತುಂಬಾ ಬಾಲ್ಯ ವಿವಾಹಗಳು ಹೆಚ್ಚಾಗ್ತಾ ಇದ್ವು ನಿರುದ್ಯೋಗ ಬಡತನ ಅನಕ್ಷರತೆ ಇದನ್ನೆಲ್ಲ ಕಂಡ ನಾನು ಆ ಮೊದಲು ಇದೆಲ್ಲ ಜನಗಳ್ ಅಭಿವೃದ್ಧಿ ಬಂದ್ಬೇಕಂದ್ರೆ ಶಿಕ್ಷಣ ಅಭಿವೃದ್ಧಿ ಆಗ್ಬೇಕು ಶಿಕ್ಷಣ ಅಭಿವೃದ್ಧಿ ಆಗ್ಬೇಕಂದ್ರೆ ಬಡ ಮಕ್ಕಳ ಶಿಕ್ಷಣಕ್ಕೆ ಅನುವು ಮಾಡಿಕೊಡುವಂತ ಒಂದೇ ಒಂದು ಶಾಲೆ ಅಂದ್ರೆ ಅದು ಸರ್ಕಾರಿ ಕನ್ನಡ ಶಾಲೆ ಆ ಶಾಲೆಗಳು ಹಳಿಗಿನಂಚಿನಲ್ಲಿ ಇದ್ವು ಅಂದ್ರೆ ತುಂಬಾ ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದ್ವು ಆ ಮೂಮೆಂಟ್ ಅಲ್ಲಿ ನಾವೇನ್ ಮಾಡಿದೀವಿ ಅಂತಂದ್ರೆ ಕನ್ನಡ ಶಾಲೆಗಳು ಯಾಕೆ ಮುಗಿಸ್ತಾ ನಾವು ಪರಿಗಣಿಸಿದಾಗ ಶಾಲಾ ಶಿಕ್ಷಕರನ್ನ ಹೋಗ್ಬಿಟ್ಟು ಕೇಳಿದ್ರು ಯಾಕೆ ಕನ್ನಡ ಶಾಲೆಗಳು ಮುಗಿಸ್ತಾ ಇದ್ದಾವೆ ಯಾಕೆ ಕನ್ನಡ ಶಾಲೆಗಳಿಗೆ ಮಕ್ಕಳು ಬರ್ತಿಲ್ಲ ಅಂದಾಗ ನಮ್ಗೆ ಶಿಕ್ಷಕರು ಹೇಳಿದ್ರು ಕನ್ನಡ ಶಾಲೆಗಳ ಮೇಲೆ ಪೋಷಕರ ಒಂದು ಅಭಿರುಚಿ ಕಡಿಮೆ ಆಗ್ಬಿಟ್ಟಿದೆಯಮ್ಮ ಅವರೆಲ್ಲ ಖಾಸಗೀಕರಣಕ್ಕೆ ಮಾರು ಹೋಗಿ ಖಾಸಗಿ ಶಾಲೆಗಳಿಗೆಲ್ಲ ಕಳಿಸ್ತಾ ಇದ್ದಾರೆ ಯಾಕೆ ಈ ತರ ಮಾಡ್ತಾ ಇದ್ದಾರೆ ಅಂತಂದೆಲ್ಲ ಕೇಳಿದಾಗ ನಾನು ಇವರು ಈ ಒಂದು ಉತ್ತರವನ್ನು ನಾನು ಶಿಕ್ಷಕರಿಂದ ನಾನು ಕಂಡು ಬಂದೆ ಅದಾದ ನಂತರ ನಾನು ಪೋಷಕರ ಹತ್ರನೂ ಹೋದೆ ಪೋಷಕರು ಹೇಳಿದ್ರು ಯಾಕೆ ನೀವು ಕನ್ನಡ ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ತಾ ಇಲ್ಲ ಕನ್ನಡ ಶಾಲೆಯಲ್ಲಿ ಎಷ್ಟೊಂದು ಸರ್ಕಾರದಿಂದ ಬರುವಂತ ಉಪಯೋಗಗಳಿದ್ರು ಕೂಡ ಯಾಕೆ ಸದುಪಯೋಗ ಮಾಡ್ಕೋತಾ ಇಲ್ಲ ದುಡ್ಡು ಕೊಡ್ಬಿಟ್ಟು ಖಾಸಗಿ ಶಾಲೆಗಳಿಗೆ ಯಾಕೆ ಕಳಿಸ್ತಾ ಇದಾರೆ ಅಂದಾಗ ನನಗೆ ಆವಾಗ ವಿಚಾರ ಗೊತ್ತಾಗಿದ್ದು ಕನ್ನಡ ಶಾಲೆಗಳಲ್ಲಿ ಸುಣ್ಣ ಬಣ್ಣ ಇಲ್ಲ ಕನ್ನಡ ಶಾಲೆಗಳಲ್ಲಿ ಆಟೋಪಕರಣ ಪೀಠೋಪಕರಣ ಸ್ವಚ್ಛತಾ ವಾತಾವರಣ ಇಲ್ಲ ಮತ್ತೆ ಪೌಷ್ಟಿಕ ಆಹಾರ ಇಲ್ಲ ಎಷ್ಟೋ ಕನ್ನಡ ಶಾಲೆಯಲ್ಲಿ ಶಿಕ್ಷಕರು ಕೂಡ ಇಲ್ಲ ಆದ್ರಿಂದ ನನ್ನ ಮಕ್ಕಳು ಏನು ಕಲಿಯೋದು ನಾವಂತೂ ಕಲಿಲಿಲ್ಲ ಶಿಕ್ಷಣ ನನ್ನ ಮಕ್ಕಳಾದ್ರೂ ಕಲೀಲಿ ಅಂದ್ಬಿಟ್ಟು ನಾವು ಸಾಲ ಸುಲಲು ಮಾಡಿ ಬರ್ತಾ ನಮ್ಮ ಮಕ್ಕಳನ್ನ ತುಂಬಾ ಸುಸಜ್ಜಿತವಾದಂತ ಖಾಸಗಿ ಶಾಲೆಗಳಿಗೆ ಕಳಿಸ್ತಾ ಅಂತ ಪೇರೆಂಟ್ಸ್ ಇಂದ ಈ ತರ ಒಂದು ಉಸಿರಾ ಬಣ್ಣ ಹತ್ರ ಏನ್ ಮಾಡ್ಬೋದು ನನ್ನ ಹತ್ರ ಯಾವ್ದೇ ಅಧಿಕಾರ ಇಲ್ಲ ಅಹ್ ಯಾವ್ದೇ ಬಲವಾದಂತ ರಾಜಕೀಯ ಪಕ್ಷನೂ ಇಲ್ಲ ಅಥವಾ ಯಾವ್ದೇ ಅಧಿಕಾರಿಯ ಮಗಳಲ್ಲ ನಾನು ಅಥವಾ ಯಾವ್ದೇ ಶ್ರೀಮಂತನ ಮಗಳಲ್ಲ ಬಡವನ ಬೆನ್ನೇರಿದ ಒಂದು ಯುವಕರಿ ನಾನು ಆದ್ರಿಂದ ಏನ್ ಮಾಡ್ಬೋದಂತ ನಾನು ನೋಡಿದಾಗ ನಾನ್ ಶ್ರಮ ಪಡ್ಬೋದಲ್ಲ ಅನ್ಕೊಂಡು ಸ್ವಲ್ಪ ವರ್ಷಗಳ ಹಿಂದೆ ನಾನು ಒಂದಿಷ್ಟು ಸಾಲವನ್ನು ಪಡೆದುಕೊಂಡು ಸರ್ಕಾರಿ ಕನ್ನಡ ಶಾಲೆಗಳಿಗೆ ಸುಣ್ಣ ಬಣ್ಣ ಅನ್ಸಲು ಆರಂಭ ಮಾಡಿದೆ ಅಂದ್ರೆ ಇವಾಗ ಈ ಒಂದು ಶಾಲೆಗೆ ಬಂದಾಗ ನಮ್ಗೆ ನಿಮ್ ಊರಿನ ಶಾಸಕರೋ ಚಿಲ್ಲೆಟ್ಟ ಕ್ಷೇತ್ರ ಶಾಸಕ ರವಿಕುಮಾರ್ ಸರ್ ಅವರು ಈ ಶಾಲೆಗೆ ಬೇಕಾಗಿರುವಂತಹ ಆಟೋಪಕರಣ ಪೀಠೋಪಕರಣ ಮತ್ತೆ ಆ ಶಾಲೆಗೆ ಬೇಕಾಗಿರುವಂತಹ ಸುಣ್ಣ ಬಣ್ಣದ ವ್ಯವಸ್ಥೆ ಅಂದಿಡಿದು ಶಾಲಾ ಮೈದಾನಕ್ಕೆ ಬೇಕಾಗಿರುವಂತ ಎಲ್ಲಾ ವ್ಯವಸ್ಥೆಗಳನ್ನ ಅವ್ರು ಮಾಡ್ಕೊಡ್ಬೋದು ಈಗ ನಾವು ಸುಮಾರು ದಿನ ಜನಗಳಿಗೆ ನಾವು ಗೊತ್ತು ಅಂತ ಆಗ ನಾವ್ ಯಾರು ಜನಗಳಿಗೆ ಗೊತ್ತಿದ್ದಿಲ್ಲ ಬಂದ್ಬಿಟ್ಟು ಯಾರತ್ರ ಆದ್ರೂ ಏನಾದ್ರೂ ಕೇಳ್ತೀವಿ ಅಂದ್ರೆ ಜನಗಳಿಗೆ ಒಂದು ಸಂಶಯ ಇದ್ದೇ ಇರುತ್ತೆ ಅನುಮಾನ ಇದ್ದೇ ಇರುತ್ತೆ ಯಾಕೆ ಈ ಹುಡುಗಿಗೆ ನಾವು ದುಡ್ಡನ್ನ ಕೊಡ್ಬೇಕು ಬಣ್ಣವನ್ನ ಕೊಡಿಸ್ಬೇಕು ಅಂತ ಆದ್ರಿಂದ ಯಾಕಂದ್ರೆ ಸಮಾಜ ಸೇವೆ ಅನ್ನೋದು ನಮ್ಮಿಂದ ಯೋಗ್ಯತೆ ಮತ್ತು ಯೋಗ ಇದ್ರೆ ಮಾತ್ರ ಮಾಡಬೇಕು ಅಂತ ಕೆಲವು ಜನಗಳು ಮಾತಾಡ್ತಾರೆ ಆದ್ರಿಂದ ನಾವೇನ್ ಮಾಡಿದೀವಿ ಅಂದ್ರೆ ನಾನೇ ಸ್ವಂತ ಒಂದಿಷ್ಟು ಸಾಲವನ್ನು ಪಡೆದುಕೊಂಡು ಒಂದಿಷ್ಟು ತಂಡವನ್ನ ಕಟ್ಕೊಂಡು ಶಾಲೆಗಳಿಗೆ ಸುಣ್ಣ ಬಣ್ಣ ಬೆಳೆಯಲು ಆರಂಭ ಮಾಡಿದೆ ಇವಾಗ ಇವಾಗ ನನಗಿಂತ ತುಂಬಾನೇ ಕೆಲಸ ಮಾಡಿರೋಂಥವ್ರು ಮಾಡ್ತಕ್ಕಂಥವ್ರು ಎಷ್ಟೋ ಜನ ಪ್ರಚಾರ ರಹಿತ ಕೆಲಸವನ್ನ ಮಾಡ್ತಾರೆ ತುಂಬಾ ಜನ ಇದ್ದಾರೆ ಆದ್ರೆ ನಮ್ಗೆ ಇದು ಪ್ರಚಾರ ಬೇಕೇ ಬೇಕು ಯಾಕೆ ಹೇಳಿ ನಾವು ವಿದ್ಯಾರ್ಥಿಗಳು ಇನ್ನೊಂದು ನಮ್ಮ ಹತ್ರ ಯಾವುದೇ ಬಲವಾದ ಒಂದು ಅಧಿಕಾರ ಹಣ ಹಾಗೂ ನಮ್ಮ ಹತ್ರ ಏನಿಲ್ಲ ಆದ್ರಿಂದ ಈ ಒಂದು ಸಾಮಾಜಿಕ ಜಾಲತಾಣವನ್ನು ಬಳಸಿಕೊಂಡು ನಾವು ಮಾಡುವಂತ ಕೆಲಸಗಳನ್ನ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿವಿ ಸುಮಾರು ಜನಗಳಿಗೆ ಇದು ಮುಟ್ಟುತ್ತಾ ಹೋಯ್ತು ಹಿಂಗೆ ಈ ತರ ಸ್ಕೂಲ್ ಪೇಂಟ್ ಮಾಡ್ತಾರೆ ಅಂತ ಹೇಳಿದ್ರು ಹಾಗೆ ಹೀಗೆ ಅಂತ ಸುಮಾರು ಜನ ನಮ್ಗೆ ಕಮೆಂಟ್ ಆಗ್ತಾ ಸುಮಾರು ಜನ ನಮ್ ನಂಬರ್ ಗೆ ಕಾಂಟ್ಯಾಕ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಅಕ್ಕ ನಮ್ಮ ಮೂರ್ನೇ ಶಾಲೆ ಅವ್ಯವಸ್ಥೆ ಆಗಿದೆ ಇದನ್ನ ನೀವು ಸರಿಪಡಿಸ್ಕೊಡ್ಬೋದಾ ಅಂತ ಒಂದ್ ಶಾಲೆ ಎರಡ್ ಶಾಲೆ ಅಂದ್ಬಿಟ್ಟು ಒಂದು ಹತ್ತು ಶಾಲೆಗಳನ್ನ ನಾನ್ ಮಾಡ್ತಾ ಇರುವಾಗ ಇವಾಗ ನನ್ನ ತಂಡ ಇದೆಯಲ್ಲ ಇವ್ರು ಒಬ್ಬೊಬ್ರು ನನ್ ಜೊತೆ ಸೇರ್ಕೊಂಡು ಅವ್ರು ನಿಜ ಹೇಳ್ಬೇಕಂದ್ರೆ ಈ ಸಂದರ್ಭದಲ್ಲಿ ಅವ್ರನ್ನ ನಾನು ನೆನೀತೀನಿ ಈಗ ನೀವು ಇಷ್ಟೆಲ್ಲ ನನ್ಗೆ ಗೌರವ ಕೊಡ್ತೀರಾ ಆರು ಶಾಲಾ ಪೇಟೆ ಎಲ್ಲ ಹಾಕ್ಬಿಟ್ಟು ಗೌರವದಿಂದ ಕಾಣ್ತೀರಾ ಅಂತಂದ್ರೆ ಅದಕ್ಕೆಲ್ಲ ಪ್ರಮುಖ ಕಾರಣ ನನ್ನ ತಂಡದವರು ಈಗ ನಾನೊಂದು ಹೆಣ್ಮು ಆ ನಡ್ಕ್ ಬಿಡುತ್ತೆ ಹೆಂಗೋ ಮುಂದಿನ ದಿನಗಳಲ್ಲಿ ಪಾಪ ಆ ತಂದೆ ತಾಯಿಗಳು ಅಷ್ಟು ಜನ ಹೆಣ್ಮನ್ನ ನಮ್ಮ ಹಿಂದೆ ನಂಬಿ